ಜೈ ಶ್ರೀರಾಮ್ ಎಂದು ರಾಮ ಜಪದೊಂದಿಗೆ ಸಿಹಿ ಪಾನಕ ವಿತರಣೆ ಮಾಡಿದ ಮುಸ್ಲಿಮರು. ಪಟ್ಟಣದ ಮುಸ್ಲಿಂ ಸಮಾಜದ ಬಂಧುಗಳಿಂದ ಸುಮಾರು 500 ವರ್ಷಗಳ ಹಿಂದಿನ ಕನಸು ನನಸಾದ ಹಿನ್ನೆಲೆ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ಮುಸ್ಲಿಂ ಬಂಧುಗಳು ಶ್ರೀರಾಮ ಭಕ್ತರಿಗೆ ಸಿಹಿ ಪಾನಕವನ್ನ ನೀಡಿ ಭಾವೈಕ್ಯತೆ ಮೆರೆದರು. ಈ ಸಂದರ್ಭದಲ್ಲಿ ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್, ಕಾಂಗ್ರೆಸ್ ಮುಖಂಡ ದೊಡ್ಡ ಬಸವನಗೌಡ ಬಯ್ಯಾಪುರ್, ಡಾಕ್ಟರ್ ಕೆ ಬಸವರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆ ಮಹೇಶ್, ಉಮೇಶ್ ಮಂಗಳೂರು ಸೇರಿದಂತೆ ಅನೇಕ ಗಣ್ಯ ವ್ಯಕ್ತಿಗಳಿಗೆ ಸಿಹಿ ಪಾನಕ ನೀಡಿ ಭಕ್ತಿಯನ್ನ ಮೆರೆದರು. ನಂತರ ಮಾತನಾಡಿದ ಮುಸ್ಲಿಂ ಮುಖಂಡ ಅಮೀನುದ್ದೀನ್ ಮುಲ್ಲಾ ಮಾತನಾಡಿ, ಶ್ರೀರಾಮನನ್ನು ರಹೀಮನ ರೂಪದಲ್ಲಿ ಕಾಣುತ್ತೇವೆ. ನಮ್ಮದು ಹಿಂದೂ ದೇಶವಾಗಿದ್ದು ನಾವುಗಳು ಕೂಡ ಹಿಂದೂಗಳು. ಇಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಎಲ್ಲರೂ ಕೂಡ ಒಂದೇ ಆಗಿದ್ದು ಶ್ರೀರಾಮನು ರಹೀಮನಂತೆ ಕಾಣುತ್ತೇವೆ. ನಮ್ಮ ಭಾರತ ದೇಶ ಜಾತ್ಯತೀತ ದೇಶವಾಗಿದ್ದು ನಾವೆಲ್ಲರೂ ಒಂದೇ. ಅದಕ್ಕಾಗಿ ಇವತ್ತು ಭಾರತ ದೇಶದಾದ್ಯಂತ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಿದ್ದು ಭಾರತೀಯರಿಗೆ ಇವತ್ತು ಅತ್ಯಂತ ವಿಶೇಷ ಮಹತ್ವದ ಹಬ್ಬವಾಗಿದೆ. ಈ ಹಬ್ಬದ ಅಂಗವಾಗಿ ನಾವು ನಮ್ಮ ಕುಷ್ಟಗಿ ಪಟ್ಟಣದಲ್ಲಿ ಸಿಹಿ ಪಾನಕವನ್ನ ನೀಡುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರಾದ ಪುರಸಭೆ ಸದಸ್ಯರಾದ ಮೆಹಬೂಬ್ ಸಾಬ್ ಕಮ್ಮಾರ್, ಆಲಂ ಪಾಷಾ ಮೋದಿ, ನಹೀಂ ದಾಳಿಂಬೆ, ಇಮಾಮ್ ಸಾಬ್ ಜಂಗ್ಲಿ, ಅನ್ವರ್ ಅತ್ತಾರ್, ರಾಜೇಶ್ ಸಾಬ್ ಸೇರಿದಂತೆ ಅನೇಕ ಮುಸ್ಲಿಂ ಸಮುದಾಯದ ಯುವಕರು, ಹಿರಿಯರು ಉಪಸ್ಥಿತರಿದ್ದರು.
ಇಂದು ಮುಸ್ಲಿಂ ಸೋದರರಿಂದ ರಾಮನ ಮೆರವಣಿಗೆ ರ್ಯಾಲಿಗೆ ಮುಸ್ಲಿಮ್ಸ್ನಿಂದ ನಾವು ಒಂದು ತಂಪಾದ ಪಾನಿ ಮತ್ತು ಸಿಹಿಯನ್ನು ಹಂಚಿದ್ದೀವಿ. ದೇವರು ಶ್ರೀರಾಮ ದೇಶಕ್ಕೆ ಕಾಪಾಡಲಿ, ಸೌಹಾರ್ದತೆ ಪ್ರೀತಿ ನಮ್ಮಲ್ಲಿ ಇರಲಿ ಎಂದು ಎಲ್ಲ ಜಾತಿ ಜನಾಂಗ ಇವತ್ತು ದೇಶದಂಥ ಹಬ್ಬವನ್ನು ಆಚರಣೆ ಮಾಡಲಾಗಿದೆ. ನಾವು ಕೂಡ ಸೌಹಾರ್ದತೆಯಿಂದ ಜಾತಿ ಭೇದ ಬಿಟ್ಟು ನಾವು ಒಂದು ಹಿಂದೂಸ್ತಾನ್ ಅನ್ನೋದು ಒಂದು ನಮ್ಮ ದೇಶ ಅನ್ನೋ ಸಲುವಾಗಿ ನಾವು ಭಾರತ ದೇಶದಲ್ಲಿದ್ದೀವಿ. ನಾವು ಕೂಡ ಈ ದೇಶದ ಸೌಹಾರ್ದತೆಯಿಂದ ಮಾಡೋಕ್ಕೆ ಜೈ ರಾಮ್, ಜೈ ಶ್ರೀರಾಮ್. ಬಂಧುಗಳಿಂದ ಇಂದು ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ.